ಬೆಳಗ್ಗೆ ಎದ್ದಾಗ ಮನಸ್ಸು ಅಸ್ತವ್ಯಸ್ತವಾಗಿರುತ್ತೆ, ಚುರುಕು ಇರಲ್ಲ, ಯಾಕೆ?
ಇದು ಸಾಮಾನ್ಯವಾಗಿ ಬಹುತೇಕ ಜನರಿಗೆ ಕಾಡುವಂತಹ ಸಮಸ್ಯೆ. ಬೆಳಗ್ಗೆ ಎದ್ದಾಗ ಯಾರೂ ಕೂಡ ಫ್ರೆಶ್ ಆಗಿರಲ್ಲ. ಕೆಲವರು ಮಾತ್ರ ಫ್ರೆಶ್ ಆಗಿರ್ತಾರೆ. ಇನ್ನು ಕೆಲವರು ಎದ್ದಾವಾಗಲೇ ಏನೇನೋ ತಲೆನಲ್ಲಿಟ್ಟುಕೊಂಡು ಎದ್ದೇಳ್ತಾರೆ. ಜೀವನವೇ ಒಂದು ಭಾರ ಅನ್ನೋ ರೀತಿಯಲ್ಲಿ ಎದ್ದೇಳ್ತಾರೆ. ಎದ್ದೇಳಬೇಕೋ ಬೇಡವೋ ಅನ್ನುವಂತಹ ಬೇಜಾರಲ್ಲಿ ಎದ್ದೇಳ್ತಾರೆ. ಒಂದು ಖುಷಿ ಇರಲ್ಲ ಎದ್ದೇಳುವಾಗ. ನಾವು ಬೆಳಗ್ಗೆ ಎದ್ದೇಳುವಾಗಲೇ ನಮ್ಮಲ್ಲಿ ಖುಷಿ ಇಲ್ಲ ಅಂತಂತಂದರೆ ಅವತ್ತೆಲ್ಲ ಖುಷಿ ಇರುವುದಿಲ್ಲ. ಲವಲವಿಕೆ ಇಲ್ಲ ಅಂತಂದರೆ ಅವತ್ತೆಲ್ಲ ಲವಲವಿಕೆ ಇರುವುದಿಲ್ಲ. ಆದ್ದರಿಂದ ಬೆಳಗ್ಗೆ ಎದ್ದೊಳೋದು ಇದೆಯಲ್ಲ, ಅದು ಒಂದು ಒಳ್ಳೆಯ ಸೂಚನೆ. ಅದೊಂದು ಒಳ್ಳೆಯ ಸೂಚನೆ. ನಾವು ಕೆಲವರು ಎದ್ದೇಳುವಾಗ ಬಲಗಡೆ ಎದ್ದೇಳು, ಎಡಗಡೆ ಎದ್ದೇಳು ಅಲ್ಲೇ ಶುರು ಮಾಡ್ತಾರೆ. ನೆಗೆಟಿವ್ ಪಾಸಿಟಿವ್ ಥಿಂಕಿಂಗ್ನ, ಈ ಮೂಢನಂಬಿಕೆಗಳನ್ನು ಅಲ್ಲೇ ಶುರು ಮಾಡ್ತಾರೆ. ಜಗತ್ತಿನಲ್ಲಿ ಯಾರೂ ಕೂಡ ಎಡಗಡೆ ಎದ್ದೇಳಬೇಕಾ, ಬಲಗಡೆ ಎದ್ದೇಳಬೇಕಾ, ಯಾವ ಕಡೆ ಎದ್ದೇಳಬೇಕು ಯಾರೂ ನೋಡೋದಿಲ್ಲ. ನಮ್ಮಲ್ಲಿ ಮಾತ್ರ ಎದ್ದೇಳಬೇಕು, ಎದ್ದೇಳಬೇಕಷ್ಟೇ. ಸಾಮಾನ್ಯವಾಗಿ ಎಲ್ಲರೂ ಎಡಗಡೆಯಿಂದ ಎದ್ದೇಳಿ ಅಂತ ಹೇಳ್ತಾರೆ. ಯಾಕೆ ಅಂದರೆ ಬಲಗೈ ಸಪೋರ್ಟಿಂದ ಮೇಲೆ ಎದ್ದೇಳ್ಬೋದು ಅಂತೇಳಿ. ಇನ್ನು ಕೆಲವರು ಎಡಗಡೆ ಎದ್ದೇಳಬೇಡಪ್ಪ, ಬಲಗಡೆಯಿಂದ ಎದ್ದೇಳು ಅಂತಾರೆ. ಸೊ ನಮ್ಮ ಮೂಢನಂಬಿಕೆಗಳು ಬಿಡಬೇಕು. ನಮಗೆ ಒಟ್ಟಾರೆ ಎದ್ದೇಳಬೇಕು. ಯಾವ ಥರ ಎದ್ದೇಳಬೇಕು ಅಂತಂದರೆ ದೇವರನ್ನು ನೆನೆಸಿಕೊಂಡು, ದೇವರನ್ನು ಪ್ರಾರ್ಥಿಸಿಕೊಂಡು, ದೇವರೇ ನನಗೆ ಈ ದಿನ ಈ ನನ್ನ ದೇಹದಲ್ಲಿ ಪ್ರಾಣವನ್ನು ಇಟ್ಟಿದ್ದೀಯಾ, ಪ್ರಾಣವನ್ನು ಇಟ್ಟು ನನಗೆ ಜೀವದಾನವನ್ನು ಕೊಟ್ಟಿದ್ದೀಯಾ, ಇದು ನನಗೆ ಶುಭ ದಿನವಾಗಲಿ, ನನಗೆ ಶುಭೋದಯವಾಗಲಿ ಅಂತ ಹೇಳಿ ನಮಗೆ ನಾವೇ ಶುಭಾಶಯ ಹೇಳ್ಕೊಳ್ಬೇಕು. ಬೇರೆಯವರಿಗೆ ಗುಡ್ ಮಾರ್ನಿಂಗ್, ಶುಭೋದಯ ಅಂತ ಹೇಳೋದಲ್ಲ, ಮೊದಲಿಗೆ ನಮಗೆ ನಾವೇ ಶುಭೋದಯ ಅಂತ ಹೇಳ್ಕೊಳ್ಬೇಕು. ಓ ದೇವರೇ, ನನಗೆ ಈ ದಿನ ಬಹಳ ಶ್ರೇಷ್ಠವಾದಂತಹ ಶುಭ ದಿನವಾಗಲಿ, ನಾನು ಏನಾದರೂ ಇವತ್ತು ಒಂದು ಸ್ಪೆಷಲ್ ಕೆಲಸವನ್ನು ಮಾಡಿ ಒಂದು ಕೀರ್ತಿಯನ್ನು ಸಂಪಾದನೆ ಮಾಡುವಂತಾಗಲಿ, ಒಂದು ಹೊಸದು ಏನಾದರೂ ಒಂದು ಪ್ರಯೋಗ ಮಾಡುವಂತಾಗಲಿ, ನನ್ನ ಜೀವನದಲ್ಲಿ ಹೊಸದಾದಂತಹ ಒಂದು ಗುರುತರವಾದಂತಹ ಕೆಲಸ ಇವತ್ತು ನನ್ನ ಕೈಯಿಂದ ಆಗಲಿ ಅಂತ ಹೇಳಿ ಒಂದು ಒಳ್ಳೆ ಸಕಾರಾತ್ಮಕವಾದಂತಹ ಮನಸ್ಸನ್ನು ಇಟ್ಕೊಂಡು, ಪ್ರಫುಲ್ಲವಾದಂತಹ ಮನಸ್ಸನ್ನು ಇಟ್ಕೊಂಡು ಹಸನ್ಮುಖಿಗಳಾಗಿ ಎದ್ದೇಳಬೇಕು. ನಾವು ಬೆಳಗ್ಗೆ ಎದ್ದ ತಕ್ಷಣ ನಾವೊಂದು ಸಲ ಸ್ಮೈಲ್ ಮಾಡಬೇಕು. ನಾವು ಸ್ಮೈಲ್ ಮಾಡಬೇಕು. ಸ್ಮೈಲ್ ಮಾಡಿ ಹಾಸಿಗೆ ಮೇಲೆ ಕೂತ್ಕೊಂಡು ಒಂದು 2-3 ನಿಮಿಷ ಆ ದೇವರನ್ನು ಧ್ಯಾನ ಮಾಡಬೇಕು. ಓ ದೇವರೇ, ನನಗೆ ಇವತ್ತು ಒಂದು ಶುಭ ದಿನವಾಗಿ ನೀನು ಮಾಡಪ್ಪ, ನೀನು ನನ್ನಿಂದ ಏನೂ ಕೆಟ್ಟ ಕೆಲಸ ಮಾಡಿಸ್ಬೇಡ, ಇವತ್ತು ನನ್ನಿಂದ ತುಂಬ ಒಳ್ಳೆ ಕೆಲಸಗಳಾಗಲಿ, ಯಾವ ಕಾರಣಕ್ಕೂ ನಾನೇನಾದರೂ ತಪ್ಪು ಮಾಡೋಂಗಿದ್ರೆ ನೀನೇ ಬಂದು ನನಗೆ ಒಳ್ಳೆ ಮನಸ್ಸು ಕೊಟ್ಟು ಆ ತಪ್ಪುಗಳು ನನ್ನ ಕೈಯಲ್ಲಿ ಆಗದಂತೆ ನನ್ನನ್ನು ರಕ್ಷಿಸು, ನನ್ನನ್ನು ಅಂತಹ ಒಂದು ದುಷ್ಟ ಕೃತ್ಯಗಳಿಂದ ನನ್ನನ್ನು ರಕ್ಷಿಸು ಅಂತೇಳಿಬಿಟ್ಟು ನಾವು ಸದಾ ಹಸನ್ಮುಖಿಗಳಾಗಿ ದೇವರನ್ನು ಒಂದು 3 ನಿಮಿಷ ಧ್ಯಾನಿಸಬೇಕು. ಕೆಲವರಿಗೆ 3 ಥರ ಗುಣಗಳಿರ್ತವೆ. 3 ಥರ ಗುಣಗಳು. ಒಂದು ತಾಮಸ ಗುಣ, ರಾಜಸ ಗುಣ, ಸಾತ್ವಿಕ ಗುಣ. ಈ 3 ಗುಣಗಳು ಇರ್ತಕ್ಕಂಥವ್ರು 3 ರೀತಿಯಲ್ಲಿ ಅವರು ಎದ್ದೇಳ್ತಾರೆ. ಇವಾಗ ಸಾತ್ವಿಕ ಗುಣ ಇರ್ತಕ್ಕಂಥವನು ಕಣ್ಣು ಬಿಡೋದಕ್ಕೆ ಮುಂಚೆನೇ ದೇವರನ್ನು ಪ್ರಾರ್ಥನೆ ಮಾಡಿ ನಂತರ ಅವನು ಕಣ್ಣು ಬಿಟ್ಟು ಕೈಗಳನ್ನು ನೋಡಿಕೊಂಡು ದೇವರಿಗೆ ಪ್ರಾರ್ಥನೆ ಮಾಡಿ ಎದ್ದೇಳ್ತಾನೆ. ಯಾರು? ಆ ಸಾತ್ವಿಕ ಗುಣ ಇರ್ತಕ್ಕಂಥ. ಇನ್ನು ತಾಮಸ ಗುಣ ಇರೋನು ಅವನು ಸೋಂಬೇರಿ, ಇನ್ನೊಂದು ಸ್ವಲ್ಪ ಹೊತ್ತು ಮಲಗಿದ್ರೆ, ಇನ್ನೊಂದು ಸ್ವಲ್ಪ ಹೊತ್ತು ಮಲಗಿದ್ರೆ, ಅಯ್ಯೋ ಎದ್ದೇಳಬೇಕಾ, ಅಯ್ಯೋ ನನ್ನ ಜೀವನ ಪ್ರಾರಂಭ ಆಗುತ್ತಾ, ಅಯ್ಯೋ ನನ್ನ ಸಿಕ್ಕಾಪಟ್ಟೆ ಸಮಸ್ಯೆಗಳಿದ್ದಾವೆ, ಆ ಎದ್ದು ಆಚೆ ಹೋಗೋ ಬದಲು ಮಲಗಿಬಿಟ್ರೆ ಚೆನ್ನಾಗಿರ್ತದೆ, ಈ ಥರ ಯೋಚನೆ ಮಾಡ್ತಾನೆ. ಇನ್ನು ರಾಜಸ ಗುಣ ಇರೋನು ಅಲ್ಲೇ ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ಆ ಹೂ ಅಂತ ಅಂತ ಅಂದ್ಕೊಂಡು ಸ್ವಲ್ಪ ಗಾಬರಿ ಗಾಬರಿನಲ್ಲಿ ಎದ್ದೇಳ್ತಾನೆ. ಹೀಗೆ ಈ 3 ಗುಣಗಳು ಇರ್ತಕ್ಕಂಥವ್ರು ಎದ್ದೇಳುವಂತಹ ಒಂದು ರೀತಿ ನೀತಿಗಳು ಬೇರೆ ಬೇರೆ ಇರ್ತವೆ. ಅವರಿಗೆ ಈ ರಾತ್ರಿಯ ಆಹಾರನೂ ಕೂಡ ಬೆಳಗ್ಗೆ ನಾವು ಫ್ರೆಶ್ಶಾಗಿ ಎದ್ದೇಳ್ತೀವ ಇಲ್ವ ಎದ್ದೇಳಲ್ವಾ ಅಥವಾ ಯಾವ ಥರ ಎದ್ದೇಳ್ತೀವಿ ಅನ್ನೋದಕ್ಕೆ ರಾತ್ರಿ ಊಟ ಮಾಡುವಂತಹ ಊಟನೂ ಕೂಡ ನಮಗೆ ಕಾರಣವಾಗಿರ್ತದೆ. ಆಮೇಲೆ ನಮ್ಮ ಜೀವನ ಶೈಲಿ ಹೆಂಗೆ ಇಟ್ಕೊಂಡಿರ್ತೀವಿ ಅಂತಕ್ಕಂಥದ್ದು, ಮತ್ತು ನಮ್ಮ ದುಶ್ಚಟಗಳು ಏನೇನು ದುಶ್ಚಟಗಳು ಮಾಡಿರ್ತೀವಿ. ರಾತ್ರಿ ನಾವು ಚೆನ್ನಾಗಿ ದುಶ್ಚಟಗಳು ಮಾಡಿ ಕುಡಿದು ತಿಂದು ಮನೋವಿಕಾರವನ್ನು ಉಂಟು ಮಾಡಿಕೊಂಡು, ಬುದ್ಧಿ ವಿಕಾರವನ್ನು ಉಂಟು ಮಾಡಿಕೊಂಡು, ಯಾವುದೋ ದುಷ್ಟ ಸ್ವಪ್ನಗಳನ್ನೆಲ್ಲ ಕಂಡು ನಾವು ಬೆಳಗ್ಗೆ ಎದ್ದೇಳೋದು ಸ್ವಲ್ಪ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಆದ್ದರಿಂದ ನಮಗೆ ರಾತ್ರಿ ಮಲಗುವಾಗ ಒಂದಷ್ಟು ಧ್ಯಾನವನ್ನು ಮಾಡಿ ದೇವರಿಗೆ, ದೇವರೇ ನನಗೆ ಬೆಳಗ್ಗೆಯಿಂದ ಏನೇನು ತಪ್ಪುಗಳು ಮಾಡಿದ್ದೀನೋ ಆ ತಪ್ಪುಗಳನ್ನೆಲ್ಲ ಮನ್ನಿಸಿ ನಾನು ನಾಳೆ ಯಾವ ತಪ್ಪುಗಳು ಮಾಡದಂತೆ ನನ್ನ ಹಾರೈಸು ಅಂತ ಹೇಳಿ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಮಲಗಿದ್ರೆ ನಮಗೆ ಈ ದುಸ್ವಪ್ನಗಳು ಯಾವುವು ಬರೋದಿಲ್ಲ. ಆ ದುಸ್ವಪ್ನಗಳು ಯಾವುವು ಬರಲಿಲ್ಲ ಅಂದರೆ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಆಮೇಲೆ ಯಾವುದೇ ದುಷ್ಟಚಟಗಳಿಲ್ಲ ಅಂತಂತಂದರೆ ಇನ್ನೂ ಚೆನ್ನಾಗಿ ಅವನು ಜೀವನ ಮಾಡ್ತಾನೆ. ಜೀವನ ಶೈಲಿ ಚೆನ್ನಾಗಿತ್ತು ಅಂತಂದರೆ ಮತ್ತಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾನೆ, ಬೇಗ ಎದ್ದೇಳ್ತಾನೆ. ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಬೆಳಗ್ಗೆ ಒಂದು 5 ಗಂಟೆಗೋ 5:30ಗೋ ಅಥವಾ ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದರೆ ಬಹಳ ಒಳ್ಳೆಯದು. ಕೆಲವರು ಬ್ರಹ್ಮಿ ಮುಹೂರ್ತದಲ್ಲಿ ಎದ್ದು ಧ್ಯಾನ ಮಾಡೋದು ಇದೆಲ್ಲವೂ ಕೂಡ ಉಂಟು.
ಈ ರೀತಿ ನಾವು ಒಳ್ಳೆಯ ಅಭ್ಯಾಸಗಳನ್ನು, ಜೀವನ ಶೈಲಿಯನ್ನು ಇಟ್ಕೊಂಡು ಬೆಳಗ್ಗೆ ಎದ್ದೇಳಬೇಕು. ಎದ್ದು ನಾವು ದೇವರನ್ನು ಒಂದು ಸ್ವಲ್ಪ ಹೊತ್ತು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡಿ ನಮ್ಮ ಜೀವನದ ಪ್ರತಿನಿತ್ಯದ ಕೆಲಸ ಕಾರ್ಯಗಳಿಗೆ ಹೋಗೋದಕ್ಕೆ ಮುಂಚೆ ಒಂದಷ್ಟು ಧ್ಯಾನ ಮಾಡೋದು, ಒಂದಷ್ಟು ಪೂಜೆ ಮಾಡೋದು, ಒಂದಷ್ಟು ಪ್ರಾಣಾಯಾಮ ಮಾಡೋದು, ಯೋಗಾಸನ ಮಾಡೋದು, ಈ ರೀತಿಯ ಒಂದು ಒಳ್ಳೆಯ ಅಭ್ಯಾಸಗಳನ್ನು ನಾವು ಇಟ್ಕೊಂಡ್ರೆ ಇಡೀ ದಿನ ಲವಲವಿಕೆಯಿಂದ ಇರ್ತೀವಿ. ದೇವರ ಭಯದಲ್ಲಿ, ದೇವರ ನೆನಪಲ್ಲಿ ಯಾವ ತಪ್ಪುಗಳನ್ನು ಮಾಡದೆ ಸದಾ ದೇವರನ್ನು ನೆನೆಸ್ಕೊಂಡು ನೆನೆಸ್ಕೊಂಡು ನಾವಿರೋದ್ರಿಂದ ನಮ್ಮ ಮನಸ್ಸು, ನಮ್ಮ ಬುದ್ಧಿ, ನಮ್ಮ ಇಂದ್ರಿಯಗಳು ಎಲ್ಲವೂ ಕೂಡ ಜಾಗೃತ ವ್ಯವಸ್ಥೆಯಲ್ಲಿ ಇದ್ಕೊಂಡು ನಮಗೆ ಆ ದಿನ ನಮಗೆ ಬಹಳ ಶುಭ ದಿನ ಆಗಿರ್ತದೆ.